Welcome to my YouTube channel Paru Sihi Manasu YouTube ಚಾನಲ್ಗೆ ಸ್ವಾಗತ. ನಾನು ಮಲ್ಲೇಶ್ವರಮಲ್ಲಿ ಇರತಕ್ಕಂತಹ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿರೋಂಥ ಒಂದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ವರ್ಷಗಳ, 700 ವರ್ಷಗಳ ಇತಿಹಾಸ ಕೂಡ ಇದೆ. ಇದು ಎಂಟ್ರೆನ್ಸು. ಸಂಜೆ 5 ಗಂಟೆ, 5:30ಯಿಂದ 8 ಗಂಟೆವರೆಗೂ ಓಪನ್ ಇರುತ್ತೆ. ನಾನು ಈವ್ನಿಂಗ್ ಹೋಗಿರೋದು. ದೇವಸ್ಥಾನ ತುಂಬ ಚೆನ್ನಾಗಿದೆ ಮತ್ತು ತುಂಬ ಭಕ್ತರು ಬರ್ತಾನೆ ಇರ್ತಾರೆ. ತುಂಬ ವಿಶಾಲವಾಗಿದೆ. ಸಂಜೆ ಟೈಮ್ ಇನ್ನೂ ಮನಸ್ಸಿಗೆ ಹಿತ ಅನಿಸುತ್ತೆ. ಹಾಗೆ ನಾನು ಹೋದಾಗ ಓಪನ್ ಇತ್ತು ದೇವಸ್ಥಾನ, ಗರ್ಭಗುಡಿ ಕೂಡ. ಹಾಗೆ ನಾನು ಕೂಡ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ತುಂಬ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ದೇವಸ್ಥಾನ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ, ಕಾಡು ಮಲ್ಲೇಶ್ವರ ದೇವಸ್ಥಾನ ಅಂತ ಹೇಳಿ ಕರೀತಾರೆ. ಹಾಗೆ ಇಲ್ಲಿ ನೋಡಿ, ತುಂಬ ಮೆಟ್ಲುಗಳನ್ನು ಹತ್ತಿ ಮೇಲೆ ಬರಬೇಕು. ಕಾಡಿನಲ್ಲಿದ್ದಂತಹ ದೇವಸ್ಥಾನ ಇದು. ಆವಾಗ ಈ ದೇವಸ್ಥಾನದಿಂದನೇ ಮಲ್ಲೇಶ್ವರಂ ಅನ್ನೋ ಹೆಸರು ಬಂದಿರೋವಂಥದ್ದು. ಹಾಗೆ ದೇವಸ್ಥಾನದ ಹೊರಗಡೆ ತುಂಬ ವಿಶಾಲವಾಗಿ ಗಾಳಿ, ಮರಗಳು, ತುಂಬಾ ಖುಷಿಯಾಗುತ್ತೆ ದೇವಸ್ಥಾನದ ಹೊರಗಡೆ. ಇದನ್ನು ಮುಗಿಸ್ಕೊಂಡು ಅದರ ಆಶೀರ್ವಾದ ತೆಗೆದುಕೊಂಡು ನಾನು ಹೊರಡ್ತೀನಿ. ಜಾಸ್ತಿ ಹೊತ್ತು ಇರೋದಕ್ಕಾಗಲಿಲ್ಲ, ಯಾಕೆಂದರೆ ಹೋಗಿದ್ದು ಲೇಟು ನಾನು. ಹಾಗಾಗಿ ಬೇಗನೆ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದೆ. ಇದು ಎಂಟ್ರೆನ್ಸಲ್ಲಿ ನೋಡಿ, ತುಂಬ ಜನ ಬರ್ತಾಯಿದ್ರು ದೇವಸ್ಥಾನಕ್ಕೆ. ಅಲ್ಲಿ ಎಲ್ಲ ದೇವರುಗಳ ಒಂದು ಮೂರ್ತಿಗಳಿದೆ. ಪೂಜೆ ಮುಗಿಸ್ಕೊಂಡು ಎಲ್ಲ ದೇವರ ಒಂದು ಆಶೀರ್ವಾದ ತೆಗೆದುಕೊಂಡು ನಾನು ಕೂಡ ಲೇಟಾಗಿರೋದ್ರಿಂದ ಹೊರಡ್ತೀನಿ. ತುಂಬ ಖುಷಿ ಆಯಿತು ಈ ಒಂದು ಸಂಜೆ ಟೈಮಲ್ಲಿ ಈ ಪೂಜೆ, ಈ ದೇವಸ್ಥಾನ ನೋಡಿ, ಇದೆ ಪಿಕ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ. ನಾನೇ ಈ ಫೋಟೋ ತೆಗೆದಿದ್ದು. ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಕಾಡು ಮಲ್ಲೇಶ್ವರಂ ದೇವಸ್ಥಾನ. ಈವ್ನಿಂಗ್ ನೈಟ್ 8 ಗಂಟೆಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈ ರೀತಿ ತುಂಬಾ ಲುಕ್ಕಾಗಿ ಕಾಣುತ್ತೆ. ಹಾಗೆ ತುಂಬ ಜನರು ಸೇರಿದರು. ಇದು ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ. ನನಗೂ ಖುಷಿ ಆಯಿತು. ಈ ಆಶೀರ್ವಾದ ತಗೊಂಡು ನಾನು ಕೂಡ ಹೊರಟೆ. ಹಾಗೆ ಮತ್ತೊಂದು ವಿಡಿಯೋಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಹಾಗೆ ನನ್ನ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.